ಆರ್ತಿಯನ್ನ ಒಂದು ಪೈಸೆ ವರದಕ್ಷಿಣೆ ತಗೊಳ್ದೇನೆ ಮದುವೆ ಆಗ್ತಾರೆ ನೋಡಿದ್ರೆ ನಮ್ಗೆಲ್ಲರಿಗೂ ಸಂತೋಷ. ಇದೇ ರೀತಿ ಎಲ್ಲಾ ಗಂಡುಗಳು ಒಂದು ಹುಡುಗಿಗೆ ಬಾಳ್ ಕೊಟ್ಟಾಗ ಆ ಹುಡುಗಿ ನಿಜವಾಗ್ಲೂ ಬದುಕ್ತಾಳೆ ಅಂತ ನಮ್ಮ ಅನಿಸಿಕೆ. ಸರಳ ವಿವಾಹ ಮಾಡಿಸ್ತಾ ಇದ್ದೀವಿ. ನಾವು ಹೇಳ್ಕೊಟ್ಟಾಗ ಇಬ್ರು ಹೇಳಿ, ನಾವು ಇಂದಿನಿಂದ ಸತಿಪತಿಗಳಾಗಿ ಒಂದಾಗಿ ಬಾಳ್ತೀವಿ.
ನಾವು ಇಂದಿನಿಂದ ಸತಿಪತಿಗಳಾಗಿ ಒಂದಾಗಿ ಬಾಳ್ತೀವಿ.
ಮಾವ, ಅತ್ತೆ, ನೆರೆಹೊರೆಯವರ ಜೊತೆ, ಬಂಧುಗಳ ಜೊತೆ ಅನ್ಯೋನ್ಯವಾಗಿ ನಡ್ಕೊಂಡು ಯಾವುದೇ ತಪ್ಪುಗಳು ಸಿಗದಾಗೆ ಬಾಳ್ತೀವಿ.
ಮಾವ, ನೆರೆಹೊರೆಯವರ ಜೊತೆ, ಬಂಧುಗಳ ಜೊತೆ ಅನ್ಯೋನ್ಯವಾಗಿ ನಡ್ಕೊಂಡು ಯಾವುದೇ ತಪ್ಪುಗಳು ಸಿಗದಾಗೆ ಬಾಳ್ತೀವಿ.
ಅಕ್ಕ, ನೊಂದ್ಕೋಬೇಡಿ ಅಕ್ಕ.
ಮದ್ವೆ ಎಲ್ಲ ಮುಗೀತು ತಾನೆ? ಏನ್ ಮದ್ವೆನ ಏನೋ, ಒಳ್ಳೆ ಕಾಗೆ ಗೂಡಿದಂಗತಿ. ನನಗಂತೂ ಇಲ್ಲಿ ಉಸಿರು ಕಟ್ತಾ ಇದೆ. ಬೇಗ ಬೇಗ ಗಂಡ ಹೆಣ್ಣನ್ನ ಕಳ್ಸ್ಕೊಳ್ಳೋ ವ್ಯವಸ್ಥೆ ಮಾಡಿ.
ಏಯ್ ಸುಮ್ನಿರೆ, ಇವತ್ತಾನೇ ಮದುವೆ ಆಗಿದ್ದಾರೆ ನವ ದಂಪತಿಗಳು. ಇಲ್ಲೇ ಇದ್ದು ಒಂದ್ 3 ದಿನ ಶಾಸ್ತ್ರ ಸಂಪ್ರದಾಯ ಎಲ್ಲ ಮುಗಿಸ್ಕೊಂಡ್ ಬರ್ಲಿ.
ಏನು ಶಾಸ್ತ್ರ ಸಂಪ್ರದಾಯನ? ಅದೆಲ್ಲ ಆಗೋದಿಲ್ಲ. ಅದೇನ್ ಮಾಡ್ತೀರೋ ಈಗಲೇ ಮಾಡಿ, ಬೇಗ ಕಳಿಸ್ಕೊಡಿ.
ಅಕ್ಕ, ಇದು ಬಡವರ ಮನೆ ಅಕ್ಕ, ನೊಂದ್ಕೋಬೇಡಿ. ನೋಡಿ ಅಕ್ಕ, ಎಣ್ಣೆತ್ತವರು ಮದುವೆ ಮಾಡ್ಕೊಟ್ರೆ ಗಂಡನ ಮನೆ ಕಳ್ಸ್ಬೇಕು ನಿಜ. ಆದ್ರೆ ನನ್ನ ತಂಗಿಗೆ 2 ದಿವಸ ಇಲ್ಲೇ ಇದ್ದಿ ಮಡ್ಲಕ್ಕಿ ತುಂಬ ಕಳ್ಸ್ಕೊಡ್ತೀನಿ ಅಕ್ಕ.
ಅಬ್ಬಬ್ಬ, ಈ ರೀತಿ ನಾಟಕದಲ್ಲಿ ಚೆನ್ನಾಗಿ ಆಡ್ತೀಯ. ಈ ರೀತಿ ಕಣ್ಣೀರ್ ಸುರಿಸಿದ್ದಕ್ಕೆ ತಾನೇ ನನ್ನ ಮೈದಾನ ಬುಟ್ಟಿಗೆ ಹಾಕೊಂಡಿದ್ದು. ಮತ್ತೆ ವರದಕ್ಷಿಣೆ ಕೊಡೋ ಯೋಗ್ಯತೆನೂ ಇಲ್ಲ, ಇಂಥ ಜೋರಾಗಿ ಮದುವೆ ಮಾಡೋಕ್ಕೂ ಆಗ್ಲಿಲ್ಲ. ಅದೇನ್ ಮಾಡ್ತೀಯೋ ಮಾಡಿ, ಬೇಗ ಕಳಿಸ್ಕೊಡು. ಏನ್ರಿ ನೋಡ್ತಾ ನಿಂತಿದ್ದೀರಾ? ನನಗಂತೂ ಇಲ್ಲಿ ನಿಲ್ಲಕ್ಕಾಗೋದಿಲ್ಲ. ನನ್ ಕಾರಲ್ಲಿ ಇರ್ತೀನಿ, ಬೇಗ ಬನ್ನಿ.
ನೀ ಬೇಜಾರ್ ಮಾಡ್ಕೊಂಡಾಗಿರಿದಾರ. ಅವಳು ಮಾತು ಹೊರಟಾದ್ರೂ ಮನಸ್ಸು ತುಂಬಾ ಮೃದು. ನೀನು ಶಾಸ್ತ್ರ ಸಂಪ್ರದಾಯ ಮಾಡಿ ಕಳ್ಸ್ಬಿಡಪ್ಪ.
ಹೌದಪ್ಪ ಗಿರಿಧರ, ಅವಳು ಕಾಲ್ ಕೆರೆದು ಜಗಳ ಬರಕ್ ಮೊದ್ಲೇನೆ ಕಳಿಸ್ಕೊಟ್ಬಿಡಪ್ಪ ನನ್ನ ಸೊಸೆನ ನಮ್ಮ ಮನೆಗೆ.
ಹೌದಪ್ಪ ಗಿರಿಧರ, ಅವಳು ಅಟ್ಮಾರಿತನ, ಒಬ್ಳೇ ಇದ್ರೆ ತುಂಬಾ ಬೇಗ ಮಾಡ್ಕೊಬಿಡ್ತಾಳೆ. ನಾನು ಅವಳ ಜೊತೆ ಕಾರ್ನಲ್ಲಿ ಮಾತಾಡ್ತಾ ಕೂತಿರ್ತೀನಿ, ನೀವು ಬೇಗ ಕಳ್ಸ್ಕೊಟ್ಬಿಡಪ್ಪ.
ಗಿರಿಧರ, ಕೊಟ್ಟೆನು ಕುಲ ಕೊರಗು ಅನ್ನೋಂಗೆ ವೇಟ್ ಮಾಡೋದು ಬೇಡ ಕಣ. ನಿನ್ನ ತಂಗಿನ ಕಳಿಸ್ಕೊಡೋ ನನ್ನ ಜೊತೆ.
ಆಯ್ತು ಬಾವ, ಕಳ್ಸ್ಕೊಡ್ತೀನಿ.
ಅತ್ತೆ ಅತ್ತೆ ಸರ್.
ಮಡ್ಲಕ್ಕಿ ತುಂಬ ಕಳ್ಸ್ಕೊಡ್ತೀನಿ ಬಾವ.
ದೇವ್ರು ಒಳ್ಳೇದ್ ಮಾಡ್ಲಿ. ಮೇಲೆ ಹೇಳಿ.
ಸರ್, ನೀವು ನನಗೆ ವಿದ್ಯೆ ಕಲಿಸಿದ ಗುರುಗಳಲ್ಲ ಸರ್, ನನ್ನ ತಂಗಿಯ ಬಾಳಿಗೆ ದಾರಿ ತೋರಿದ ದೇವರು ಸರ್.
ಏ ಗಿರಿಧರ, ಏನ್ ಮಾಡ್ತಾ ಇದೀಯಾ? ಮೇಲೇಳು. ನೋಡು ಗಿರಿಧರ, ಒಬ್ಬ ಮನುಷ್ಯ ಮತ್ತೊಬ್ಬ ಮನುಷ್ಯನ್ ಗಾಯದಾಗ್ಲೇನೆ ಆ ಮನುಷ್ಯನಿಗೆ ಬೆಲೆ ಕಣೋ. ನೋಡು, ನನ್ನನ್ನ ಆ ದೇವ್ರಿಗೆ ಹೋಲಿಸ್ಬೇಡ. ಆ ದೇವರು ತುಂಬಾ ದೊಡ್ಡವನು. ಗಿರಿಧರ, ನನ್ನ ಸೊಸೆನ ಕಳಿಸ್ಕೊಡು ನಮ್ಮ ಮನೆಗೆ. ಅವಳನ್ನ ಮಗಳಕ್ಕಿಂತ ಜೋಪಾನಾಗಿ ನೋಡ್ಕೋತೀನಪ್ಪ.
ಆಯ್ತು ಮಾವ, ಮಡ್ಲಕ್ಕಿ ತುಂಬ ಕಳ್ಸ್ಕೊಡ್ತೀನಿ. ತಂಗಿ, ತಂಗಿ, ಆ ದೇವರು ನಮ್ಗೆ ಮೋಸ ಮಾಡಿಲ್ಲಮ್ಮ, ನಿನ್ನ ಒಳ್ಳೆ ಮನೆಗೆ ಸೇರ್ತಮ್ಮ.
ಅಣ್ಣ, ನಾನೇನ ಒಳ್ಳೆ ಮನೆಗೆ ಹೋಗಿ ಚೆನ್ನಾಗಿರ್ತೀನಿ. ನಾನು ಹೋದ್ಮೇಲೆ ನೀನೊಬ್ನೇ ಹೇಗಣ್ಣ ಇರ್ತೀಯ?
ಅಮ್ಮ, ಈ ಬಾಳ ವ್ಯಾಪಾರವನ್ನು ಅರಿಯದಿದ್ದರು ನಾನು ಹೇಗೋ ಬಾಳ್ತೀನಮ್ಮ. ಹುಟ್ಟಿದ ಮನೆಯನ್ನು ಬಿಟ್ಟು ಗಂಡ ಮನೆಗೆ ಹೋಗ್ತಾ ಇದೀಯಾ, ನೀನು ಭೂಮಿ ತೂಕದ ಹೆಣ್ಣಾಗಿ ಬಾಳಮ್ಮ.
ಸರಿ, ನೀನು ಹೇಳ್ದಾಗಿ ಭೂಮಿ ತೂಕದ ಹೆಣ್ಣಾಗಿ ಬಾಳ್ತೀನಿ. ನಿನ್ನ ಹೆಸರಿಗೆ ಕಳಂಕ ತರುವಂತ ಕೆಲಸ ನಾನು ಮಾಡೋದಿಲ್ಲ ಅಣ್ಣ. ಒಂದ್ ವೇಳೆ ಆ ರೀತಿ ಆಯ್ತು ಅಂದ್ರೆ ನೀನ್ ನೋಡೋದು ನಿನ್ ತಂಗಿನಲ್ಲ, ನಿನ್ ತಂಗಿ ಹೆಣ್ಣನ್ನ.
ತಂಗಿ, ಹಿರಿಯನಾಗಿ ಒಂದು ಹಿತದ ಮಾತನ್ನು ಹೇಳ್ತೀನಮ್ಮ.
ಹೇಳಿಲ್ಲ.
ನೀನು ಗಂಡನ ಮನೆಗೆ ಹೋದ್ಮೇಲೆ ನಿಮ್ಮ ಮಾವ, ನಿನ್ನ ದೊಡ್ಡ ಅಕ್ಕ, ದೊಡ್ಡ ಮಾವ, ನೆರೆಹೊರೆಯವರು ಅವ್ರ ಜೊತೆ ಅಕ್ಕ ತಂಗಿಯರಾಗಿ ಬಾಳಮ್ಮ.
ಸರಿ, ನೀನ್ ಹೇಳ್ದಾಗೆ ಬಾಳ್ತೀನಿ. ನನಗೆ ಮಡಲಕ್ಕೆ ತುಂಬ ಕಳಿಸ್ಕೊಡೋಣ.
ಬಮ್ಮ.
ಗಂಡನ ಜೋಪಾನ ಮಾಡಿ ನನ್ನುವ, ಗಂಡನ ಜೋಪಾನ ಮಾಡಿ ನನ್ನುವ, ಗಂಡ ನಿನ್ನರ ಮನೆಯ ದೇವರು ಕಣವ, ಗಂಡನ ಜೋಪಾನ ಮಾಡಿ ನನ್ನುವ, ಗಂಡ ನಿನ್ನರ ಮನೆಯ ದೇವರು ಕಾಣುವ, ಗಂಡನ ಜೋಪಾನ ಮಾಡಿ ನನ್ನುವ, ಅರಿಶಿನ ಕುಂಕುಮ ನಿನಗೊಂದು ಸ್ಥಾನವ, ಅರಿಶಿನ ಕುಂಕುಮ ನಿನಗೊಂದು ಸ್ಥಾನವ, ಆ ಸ್ಥಾನ ತೋದೆ ಮೇಲೆ ದೇವಸ್ಥಾನ ಯಾಕವ, ಕಂದಾನ ಜೋಪಾನ ಮಾಡಿ ನನ್ನುವ, ಕಂದಾನ ಜೋಪಾನ ಮಾಡಿ ನನ್ನುವ. ಮುಂಗೈನ ಬಳೆಗಳು ಮುತ್ತೈದ ಮುಂಗೈನ ಬಳೆಗಳು ಮುತ್ತೈದ ತಾನವ, ಆ ಬಳೆ ಹೋದ ಮೇಲೆ ನಿನ್ನ ಬಾಡಿ ಗೋರವ, ಕಂದಾನ ಜೋಪಾನ ಮಾಡಿ ನನ್ನುವ. ಕರಿಮಣಿ ಮಾಂಗಲ್ಯ ಹೊನ್ನಿನ ರಾಶಿಯವ, ಆ ರಾಶಿ ಹೋದ ಮೇಲೆ ಪರದೇಶಿ ನಿನ್ನುವ, ಕಂದಾನ ಜೋಪಾನ ಮಾಡಿ ನನ್ನುವ. ಮಂಡೆ ಕೂದಲ ಮ್ಯಾಲೆ ಮಲ್ಲಿಗೆಯ ಹೂದಂಡೆ, ಮಂಡೆ ಕೂದಲ ಮ್ಯಾಲೆ ಮಲ್ಲಿಗೆಯ ಹೂದಂಡೆ, ಆ ದಂಡೆ ಹೋದ ಮೇಲೆ ಮುಂಡೆ ಕಣವ, ಕಂದಾನ ಜೋಪಾನ ಮಾಡಿ ನನ್ನುವ, ಕಂದಾನ ಜೋಪಾನ ಮಾಡಿ ನನ್ನುವ, ಕಂದಾನ ಜೋಪಾನ ಮಾಡಿ ನನ್ನುವ.
ಜಯಂತನಿಗೆ 302 ಸೆಕ್ಷನ್ ಪ್ರಕಾರ ಮರಣದಂಡನೆಯನ್ನು ವಿಧಿಸಲಾಗಿದೆ.
ಒಡ ಹುಟ್ಟಿದ ತಂಗಿಯನ್ನೇ ಕೊಲೆ ಮಾಡುವಂತ ಕಟುಕನಲ್ಲ, ಕಟುಕನಲ್ಲ.
ಸಂಭ್ರಮ್, ನ್ಯಾಯಾಲಯ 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 ನ್ಯಾಯ ದೇವತೆ ಮುಂದೆ ಅಪರಾಧಿ ಅಂತ ನಿರೂಪಿಸ್ಬಿಟ್ಟಿದ್ರಪ್ಪ. ಪ್ರತಿನಿತ್ಯ ದೇವರಿಗೆ ಗಂಟೆ ಬಾರಿಸುತ್ತಿದ್ದ ನನಗೆ ಸಾವಿನ ಕರಗಂಟೆ ಬಂದ್ಬಿಡ್ತು ಮಿತ್ರ, ಸಾವಿನ ಕರಗಂಟೆ ಬಂದ್ಬಿಡ್ತು.
ಇಲ್ಲ ಜಯಂತ್, ಇಲ್ಲ. ಹೇ ಪಾಪಿ ವಕೀಲ, ನಿನ್ನ ಬಡವರ ವಕೀಲ ಅಂತ ನಂಬಿ ಮೋಸ ಹೋದ್ನಲ್ಲೋ. ನೀನು ಕೇಳಿದಷ್ಟು ಹಣ ಕೊಡ್ತೀನಿ ಅಂತ ಹೇಳದಲ್ಲೋ, ಯಾಕೋ ಹೀಗೆ ಮಾಡಿದೆ? ಛೀ!
Cool down Sambhram, cool down. ಈ ಲಾಯರ್ ಕ್ರಿಮಿನಲ್ ಲಾಯರ್. ಅಪರಾಧಿನ ನಿರಪರಾಧಿ ಮಾಡ್ತಾನೆ, ನಿರಪರಾಧಿನ ಅಪರಾಧಿ ಮಾಡ್ತಾನೆ. ನನ್ನ ತಂಗಿ ಕೊಲೆ ಆದ ದಿನ ನನ್ನ ಊರಲ್ಲಿಲ್ಲ, ಎಲ್ಲ ಮದುವೆ ಹೋಗಿ ಸುಳ್ಳು ಸಾಕ್ಷಿ ಹೇಳುತ್ತಂದೆ, ಆದ್ರೆ ಹೇಳಲಿಲ್ಲ. ನಾನೇನ್ ಮಾಡ್ಲಿ?
ಓ ಮೈ ಗಾಡ್, ಜಯಂತ್, ಜಯಂತ್, ನೀನು ಮನುಷ್ಯನಲ್ಲ ಕಣೋ.
ಮಿಸ್ಟರ್ ಸಂಭ್ರಾಮ್, ಎಲ್ಲ ಎವಿಡೆನ್ಸ್ಗಳನ್ನ ಕೋರ್ಟ್ಗೆ ಪ್ರೊಡ್ಯೂಸ್ ಮಾಡಿದ್ದೆ. ಸಾಕ್ಷಿಗಳು ಅವ್ರ ಕಡೆ ಆದ್ರಿಂದ ನಾ ಏನು ಮಾಡೋಕ್ಕಾಗಲಿಲ್ಲ. ಸಾರಿ ಸಂಭ್ರಾಮ್, ಸಾರಿ.
ಸಾರ್, ಪಾಪಿಗಳು ಮಾಡಿದ್ರು ಅಂತ ನನ್ನನ್ನು ಅಧರ್ಮದಾರಿ ತುಳಿ ಅಂತೀರ ಸಾರ್?
ಛೀ, ದ್ರೋಹಿ, ಮಿತ್ರ ದ್ರೋಹಿ, ಮಹಾ ತ್ಯಾಗಿ ಆಗ್ಬೇಕು ಅಂತ ಮಾಡಿದ್ಯೇನೋ ನೀನ್? ಈ ರೀತಿ ಗಾಂಧಿ ತರ ಶಾಂತಿ ಅಂತ ಮೌನಗೊಂಡು ಮುಗಿಬಿದ್ರೆ ಈ ಕೆಟ್ಟ ಸಮಾಜದಲ್ಲಿ ನಿನ್ನಂತ ಒಳ್ಳೆಯ ಪ್ರಜೆಗೆ ಉಳಿಗಾಲವಿಲ್ಲ ಕಣೋ. ಇದು ಗಾಂಧಿ ಕಂಡ ರಾಮರಾಜ್ಯವಲ್ಲ, ರಾವಣ ರಾಜ್ಯ, ರಾಜಕೀಯ ಧನವಂತನ ರಾಜ್ಯ. ಇಲ್ಲಿ ಬಾಳ್ಬೇಕು ಅಂದ್ರೆ, ಸತ್ಯ ಪತಾಕೆನ ಎತ್ತಿಡಿಬೇಕು ಅಂದ್ರೆ ಏಕ್ ಮಾರ್ ದೋ ತುಕಡ ಎಂಬ ಹಿಂಸಾ ಖಡ್ಗವನ್ನ ಹಿಡಿದಾಗ ಮಾತ್ರ ಸಾಧ್ಯ.
ಸಂಭ್ರಮ್, ಕಾನೂನು ಯಾರ ಪರ ಸೊತ್ತಲ್ಲ ಕಣೋ, ಅದನ್ನ ಉಲ್ಲಂಘಿಸೋಕು ಯಾರಿಗೂ ಇಲ್ಲ, ಅದು ತಿಳಿದಿದೆ ತಾನೆ?
<laughs> ತಿಳಿದಿದೆ, ಅದೇ ನಿನ್ನ ಕಾನೂನು. ನಿರಪರಾಧಿಯನ್ನ ಕನಿಕರಿಸುತ್ತೇನೋ? ಎಲ್ಲಿ ತೋರ್ಸು.
ಸಂಭ್ರಮ್, ನೀನ್ ಹೇಳಿದಂತೆ ನ್ಯಾಯಾಲಯದಲ್ಲಿ ನಾನೇನಾದ್ರೂ ಸತ್ಯ ಹೇಳಿದಿದ್ರೆ ಮರಣದ ದಂಡನೆ ಹಾಕ್ತಾ ಇರ್ಲಿಲ್ಲ ಮಿತ್ರ. ಒಡ ಹುಟ್ಟಿದ ತಂಗಿನೇ ನನ್ ಜೊತೆ ಅಂದ್ಮೇಲೆ ನಾನ್ ಬದುಕಿದ್ದೇನೋ ಸಾಧಿಸ್ತೆ, ಬದುಕಿದ್ದೇನೋ ಸಾಧಿಸ್ತೆ.
ಜಯಂತ್, ಜಯಂತ್, ನೀನ್ ಇಷ್ಟೊಂದು ಸಾಧು ಆಗ್ಬಾರ್ದಾಗಿತ್ತು ಕಣೋ. ನೀನೀಗ ಹಣದ ಆಸೆಗೋಸ್ಕರ ಒಡ ಹುಟ್ಟಿದ ತಂಗಿಯನ್ನೇ ಕೊಂದ ಎಂಬ ಅಪವಾದ ತಪ್ಪುತ್ತೇನೋ?
ಸಂಭ್ರಮ್, ಕಲ್ಲಿನಲ್ಲಿ ಕೆತ್ತಿರೋ ವೀಣೆ ಅಂತ ಆಗಿರೋ ನನ್ನನ್ನ ನುಡಿಸಲು ಪ್ರಯತ್ನ ಪಡಬೇಡ ಕಣೋ.
ಛೀ! ಜಯಂತ್, ನಿನಗೆ ಗಂಡು ಬೇರುಂಡ ಎಂಬ ಪಕ್ಷಿ ಗೊತ್ತು ತಾನೆ? ಅದಕ್ಕೆ ಒಂದು ಜೀವ ಎರಡು ತಲೆ. ಒಂದು ಒಳ್ಳೆಯದನ್ನ ಬಯಸಿದ್ರೆ ಮತ್ತೊಂದು ಕೆಟ್ಟದನ್ನ ಬಯಸ್ತಾ ಇರುತ್ತೆ. ನೀನು ಅಹಿಂಸಾ ಮಾರ್ಗಿ ಆದ್ರೆ ನಾನು ಹಿಂಸಾ ಮಾರ್ಗಿ ಆಗ್ತೀನಿ, ರಕ್ತ ಪಿಶಾಚಿ ಆಗ್ತೀನಿ.
ಸಂಭ್ರಮ್,
ಸೇಡಿಗೆ ಸೇಡು, ಮುಯಿಗೆ ಮುಯಿ ತೀರ್ಸ್ಕೊಂಡಾಗ್ಲೇ ಈ ಸಂಭ್ರಮರಿಗೆ ಸಮಾಧಾನ.
ಸಂಭ್ರಮ್, ಸೇಡಿಗೆ ಸೇಡು ಮುಯಿಗೆ ಮುಯಿ ಒಳ್ಳೇದಲ್ಲ ಕಣೋ. ಭವಿಷ್ಯದಲ್ಲಿ ಒಳ್ಳೆ ಪ್ರಜೆ ಆಗೋ, ಈ ಕೊಲೆಗಾರ ಅಂತ ಬೆಳ್ ಮಾಡಿ ತೋರಿಸ್ಬಾರ್ದು ಕಣೋ.
ಭವಿಷ್ಯದಲ್ಲಿ ವಕೀಲನಾಗುವ ಗುರಿ. ಈ ಕೆಟ್ಟ ಸಮಾಜದಲ್ಲಿ ಒಳ್ಳೆಯ ಪ್ರಜೆ. ಜಯಂತ್, ನೀನು ಕೊಲೆಗಾರನೆಂದು ಬೆರಳು ಮಾಡಿ ತೋರಿಸಿದ ಆ ದನದಾಹಿ ವಿಶ್ರಾಂತ್ ನನ್ನ ಮೊದಲನೆಯ ಬೇಟೆ. ನೀನು ಕೊಲೆ ಮಾಡಿ ಓಡೋಗ್ಬೇಕಾದ್ರೆ ನಾನು ಕಣ್ಣಾರ ಕಂಡೆ ಅಂತ ಕೋರ್ಟ್ಗೊಂದು ಸುಳ್ಳು ಸಾಕ್ಷಿ ಹೇಳಿದ ನಾಗಲಕ್ಷ್ಮಿ ನನ್ನ ಎರಡನೆಯ ಬೇಟೆ. ಸೇಡಿಗೆ ಸೇಡು, ಮುಯಿಗೆ ಮುಯಿ.
ಸಂಭ್ರಮ್, ನೀನೊಬ್ಬ ಬ್ರಾಹ್ಮಣ ಕುಲದಲ್ಲಿ ಹುಟ್ಟಿ ಸೇಡಿಗೆ ಸೇಡು ಮುಯಿಗೆ ಮುಯಿ ಅಂತ ಹೇಳ್ಬಾರ್ದು ಕಣೋ. ರಕ್ತ ಪಿಶಾಚಿ ಆಗ್ತೀನಿ ಅಂತ ಹೇಳಿ ರಕ್ತ ಪಿಶಾಚಿ ಆಗ್ಬೇಡ ಕಣೋ, ಇದು ನನ್ ಮೇಲೆ ಆಣೆ.
ಆಣೆ. ಮಿತ್ರನಿಗೆ ಗಲ್ಲು ನಿಗದಿಯಾದೊಡನೆ ಈ ಚಿನ್ನದ ಗುಣವುಳ್ಳ ಸಂಭ್ರಮದ ಕೊಕ್ಕು ವಿಷವಾಗಿ ಹೋಯಿತು. ನಾವು ಆಣೆ ಪ್ರಮಾಣ ಮಾಡಿ ಕೋರ್ಟಲ್ಲಿ ನಿನ್ನ ಸುಳ್ಳು ಸಾಕ್ಷಿ ಹೇಳುವಂತ ಕೇಳ್ಕೊಂಡಾಗ ನೀನು ಶಾಂತಿ ಶಾಂತಿ ಅಂತ ಸಾರಿ ಬದುಕೋ ಆಸೆಯನ್ನೇ ಬಿಟ್ಟೆ. ಜಯಂತ್, ನಾನು ಶಾಂತಿಗಾಗಿ ಹಾಕೊಂಡಿರೋ ಈ ಜನವರ ನನ್ನ ಕೊರಳಲ್ಲಿದ್ರು ತಾನೆ?
ಸಂಭ್ರಮ್.
ಜಯಂತ್, ಚಿಕ್ಕಂದಿನಿಂದ ನಾನು ನೀನು ಒಟ್ಟಿಗೆ ಓದಿ ಭವಿಷ್ಯದಲ್ಲಿ ಲಾಯರ್ ಆಗ್ಬೇಕು ಅಂತ ಗುರಿ ಇಟ್ಬಿಗಳು. ಆದ್ರೆ ನೀನು ಇನ್ನು ಕೆಲವೇ ದಿನಗಳಲ್ಲಿ ನನ್ನನ್ನ ಬಿಟ್ಟು ಹೋಗ್ತಾ ಇದೀಯ. ಚಿಂತೆ ಮಾಡ್ಬೇಡ ಫ್ರೆಂಡ್, ನನ್ನ ಪ್ರತಿಕಾರದ ಜ್ವಾಲೆ ಆರಿದ ತಕ್ಷಣ ಈ ಕೆಟ್ಟ ಸಮಾಜದಲ್ಲಿ ಒಂದರಗಳೆಯೂ ಬದುಕ್ತೆ. ನಾನು ನಿನ್ನಲ್ಲಿಗೆ ಬಂದ್ಬಿಡ್ತೀನಿ ಮಿತ್ರ, ಇದು ಸತ್ಯ ಕಣೋ, ಸತ್ಯ.
ಸಮ್ರಾಟ್.
ಕುಚಿಕು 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 ಹೋಯ್ ಕುಚಿಕು ಕುಚಿಕು ಕುಚಿಕು, ನಾನು ಚೆಂಡಿ ದೋಸ್ತು ಕಣ ಕುಚಿಕು, ದೋಸ್ತಿಗಿಂತ ಜಾಸ್ತಿ ಕಣ ಕುಚಿಕು. ಓ ಗೆಳೆಯ ಜೀವ ಗೆಳೆಯ, ಇಂದು ತಾಯಿ ಪ್ರೀತಿ ಕಣು ಪ್ರೀತಿಗೂ.
ಅಲ್ರಿ, ಇವತ್ ಕೆಲ್ಸಕ್ಕೆ ಹೋಗಲ್ಲ ಅಂತ ಹೇಳ್ಬಿಟ್ಟು ಹೋಗಿದ್ದಿರಲ್ಲ, ಸರಿನಾ?
ಏನೇ ಚಿನ್ನ, ನೀ ಸುಂದರವಾದ ಮುದ್ದು ಮುಖವನ್ನೇ ನೋಡ್ತಾ ನಿಂತ್ಕೊಬಿಟ್ರೆ ಜೀವನ ಸಾಗೋದ್ ಬೇಡನೆ.
ಹಾ ಸರಿ, ನೀವು ಸ್ನಾನಕ್ಕೆ ಹೋಗಿರಿ, ನಾನು ಹೋಗಿ ಎರಡು ನೀರು ತಂದ್ಬಿಡ್ತೀನಿ.
ಆರ್ತಿ ಆರ್ತಿ, ಆ ಸ್ಥಾನ ಇದ್ದೇ ಇದೆ. ಬಾರ ಚಿನ್ನ.
ಮನೇಲಿ ಯಾರು ನೋಡ್ತಾರೆ ಬಿಡ್ರಿ ಕೈನಾ.
ಚಿನ್ನ, ತುಂಬಾ ಲೇಟ್ ಆಗೋದ್ ಕಣೆ, ಬಾರೆ ಚಿನ್ನ.
ಅದಕ್ಕೇನೀಗ?
ಅದಕ್ಕೆ ಅದಕ್ಕೆ ಬಾ, ಈ ಸ್ನಾನಕ್ಕೆ ಬಂದ್ರೆ.
ಏನು ಏನು ಅದೇ ಏನು?